ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಆಲ್ ಬಟನ್ press ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ನ ಮನೆಗೆ ಕರ್ಸ್ಬಿಡ್ತಾಳೆ ಭೂಮಿ. ಭೂಮಿ ಸುಮ್ಮನಿರೋದೇ ಇಲ್ಲ. ಅಲ್ಪ ಸ್ವಲ್ಪ ಪಾಪ ಶ್ರವಣ್ ಹೇಳಿರ್ತಾರೆ, ಬೇಸರ ಆಗಿ ಮನಸ್ಸಿಗೆ ಈ ರೀತಿ ಯಾರೋ ಒಬ್ಳು ಮೋಸಗಾತಿ ಬಂದು ನನಗೆ ಮೋಸ ಮಾಡ್ಬಿಟ್ಲ, ನಾನು ನೋವಿನಲ್ಲಿ ಒಳಗಡೆ ಸೇರ್ಕೊಂಡಿರ್ತಾರೆ ರೂಮ್ಗೆ. ಈಚೆ ಬರ್ತೀನಿ ನಾನು, ನಾನು ಏನು ಮಾಡ್ಕೊಳಲ್ಲ ಅಂತ ಹೇಳ್ತಾರೆ. ಅಜ್ಜಿ ರಾಮಣ್ಣ ಸಾರಿ ರಮಣ್ಣ ಆದ ಹಾಗೆ ಏನಾದ್ರೂ ಆಗ್ಬಿಟ್ರೆ ಅಂತ ಹೇಳ ಅಂತಾರೆ. ಹಂಗ ಅಂದಾಗ ಹೇಳ್ತಾರೆ ಶ್ರವಣ, ನಾನು ಹಂಗ್ ಮಾಡ್ಕೊಳ್ಳಲ್ಲ ಸುಮೀರಮ್ಮ, ನಿನ್ಗೆ ಹಂಗ್ ಮೋಸ ಮಾಡ್ತೀನಿ ನಮ್ಮ ಅಂತ ಹೇಳಿ. ಈ ಭೂಮಿ ದುಡುಕ್ಬಿಟ್ಟು ಫೋನ್ ಮಾಡ್ಬಿಡ್ತಾಳೆ. ಪಾಪ ಅಲ್ಲಿ ಡ್ರಿಲ್ ನಡೀತಾ ಇರುತ್ತೆ ಅಶ್ವಿನಿಗೆ, ಚೆನ್ನಾಗಿ ಏನಾದ್ರೂ ಮಾಡಿ ಬಾಯಿ ಬಿಡಿಸ್ಬೇಕು ಅಂತ ಪಾಪಿ. ಅಷ್ಟರಲ್ಲಿ ಇವ್ರು ಫೋನ್ ಬರುತ್ತೆ, ಗದರ್ತಾನೆ, ಗೊತ್ತಾಗಲ್ವಾ ನಿನ್ಗೆ ಅಷ್ಟು ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವಾ, ಇಲ್ಲಿ ಯಾವ ಸ್ಥಿತಿಲಿ ಇದ್ದೀನಿ ಅಂತ ಹೇಳಿ. ಅಂದಾಗ ಇವಳು ಶ್ರವಣ್ ಸಾಹೇಬ್ರು ಈ ತರ ಇದಾರೆ, ಹಾಗಾಗಿ ಬರ್ಲೇಬೇಕು ಅಂತ ಹೇಳ್ತಾಳೆ. ಇಲ್ಲಿ ಬಿಟ್ಟು ಬರ್ತಾನೆ. ಇಲ್ಲಿ ಬಿಟ್ಟು ಬಂದ ತಕ್ಷಣ ಈ ಪಾಪಿ ಇವಳು ಎಸ್ಕೇಪ್ ಆಗ್ಬಿಡ್ತಾಳೆ ಇವಳು ಅಶ್ವಿನಿ. ಇವಳು ಅಷ್ಟರಲ್ಲಾಗ್ಲೇ ದೇವಯಾನಿ ತನ್ನ ಗಂಡನ ಫೋಟೋ ಹಿಡ್ಕೊಂಡು, ಅವತ್ತು ನನ್ನ ಗಂಡನ್ನ ಸಾಯಕ್ ಕಾರಣ ಆದೆ ಅಲ್ವೇನೋ ಶ್ರವಣ, ಇವತ್ತು ನೋಡು ನಿನ್ನ ಎದೆಗೆ ಅಶ್ವಿನಿಯನ್ನು ಚೂರಿ ಚುಚ್ಚಿ ಚುಚ್ಚಿ ನಿನ್ನ ಸಾಯಿಸ್ತಾ ಇದೆ, ನೀನು ಹಂಗೆ ಆಗ್ಬೇಕು ಕಣೋ. ಒಬ್ಬೊಬ್ರನ್ನು ಕೂಡ ಸಮಯ ಬರ್ಲಿ ಅಂತ ಕಾಯ್ತಾ ಇದ್ದೆ ನಾನು ಕತ್ತರ್ಸ್ ಕತ್ತರ್ಸ್ ಹಾಕಕ್ಕೆ, ಈಗ ಸಮಯ ಬರ್ತಾ ಇದೆ, ಹೇಗಾದ್ರೂ ಮಾಡಿ. ಅಷ್ಟರಲ್ಲಿ ಇವಳು ಎಲ್ಲಿ ಬಾಯಿ ಬಿಟ್ಬಿಡ್ತಾಳೋ ನನ್ನ. ಅಷ್ಟು ಅಜಿತ್ ಧ್ವನಿ ಕೇಳ್ತಿದೆ, ಹಾ ಅಜಿತ್ ಏನಾದ್ರು ಬಂದು ಬಾಯಿ ಬಿಟ್ಬಿಟ್ರೆ ಹೇಗಾದ್ರೂ ಆಗ್ಲಿ ಇವಳನ್ನ ಮೊದ್ಲು ಬೇಲ್ ಸಮೇತ ಬಿಡಿಸ್ಬಿಡ್ಬೇಕು ಅಂತ ಹೇಳಿ ಫೋನ್ ಮಾಡ್ತಾಳೆ ಲಾಯರ್ಗೆ. ಲಾಯರ್ಗೆ ಫೋನ್ ಮಾಡಿ ಬೇಲ್ಗೆಲ್ಲ ವ್ಯವಸ್ಥೆ ಮಾಡ್ತಾಳೆ. ಈಚೆಗೆ ಬರ್ತಾಳೆ. ಈಚೆಗೆ ಬಂದ ತಕ್ಷಣ ಇಲ್ಲಿ ಭೂಮಿ ಎಲ್ಲ ಕುಕ್ಕೋತಾ ಇರ್ತಾರೆ, ತೆಗಿರಿ ಬಾಗ್ಲ, ತೆಗಿರಿ ಬಾಗ್ಲ ಅಂತ. ಅಂದ್ರೆ ಬಂದವನೇ ಅಜಿತ್ತು ತಾನು ಹಿಂದೆ 7ನೇ ಕ್ಲಾಸಲ್ಲಿ ಇದ್ದಾಗ ಸೈಕಲ್ ಕೊಡ್ಸಿದ್ದು ಮಾವ ನೀವು, ಆ ಸೈಕಲ್ನ ಎಷ್ಟು ಪ್ರೀತಿಯಿಂದ ನನಗೆ ರ್ಯಾಂಕ್ ಬಂದೆ ಅಂತ ಹೇಳಿ, ಆ ಸೈಕಲ್ ದಿನಾ ಸ್ಕೂಲಿಂದ ಬಂದ ತಕ್ಷಣ ಸೈಕಲ್ ಓಡಿಸೋದೇ ನನ್ ಕೆಲ್ಸ. ಒಂದಿನ ನಿಂತಿದ್ರೆ ಬಂದು ಆಟೋದಲ್ಲಿ ಗುದ್ಕೊಂಡು ಹೋಗ್ಬಿಟ್ಟು ಆಗ ಅಳ್ತಾ ಇದ್ರೆ ನೀವು ಬಂದು ಸಮಾಧಾನ ಮಾಡಿದ್ರಿ. ಅಲ್ಲ ಕಣೋ ಅಜಿತ, ಸೈಕಲ್ ಹೋದ್ರೆ ಇಂಥ ಒತ್ತೋದು ತಕ್ಕೊಡ್ತೀವಿ, ನಿಮ್ಗೇನು ಆಗ್ಲಿಲ್ವಲ್ಲ ಬಾ ಅಂತೇಳಿ ಸಮಾಧಾನ ಮಾಡಿದ್ರಿ ಮಾವ, ಅದ್ ನೆನ್ಪಿದ್ಯಾ, ಅದ್ ಜ್ಞಾಪಿಸ್ಕೊಂಡು ನೀವು ಬನ್ನಿ ಆಚೆಗೆ ಅಂತ ಹೇಳಿ. ಹಾಗೆ ಹೇಳ್ತಿದ್ದಾಗನೇ ಈಚೆಗೆ ಬರ್ತಾರೆ ಶ್ರವಣ. ಬಂದ ತಕ್ಷಣ ಅಪ್ಕೊಳ್ತಾರೆ ಅವ್ರ ಅಮ್ಮನ್ನ. ಅಂದ್ರೆ ಅಜಿತ ನೀನ್ ಚಿಕ್ಕವನಾದ್ರೂ ಕೂಡ ಗ್ರೇಟ್ ಕಣೋ, ದೊಡ್ಡವನಾಗ್ಬಿಟ್ಟೆ. ಹಿಂದೆ ಅಜಿತ್ ಎಷ್ಟು ಹೇಳಿದ್ರು ಕೂಡ ಕೇಳ್ದೇನೆ, ಅವಳು ನನ್ನ ಮಗಳು, ನಿನ್ ಪೊಲೀಸ್ ಬುದ್ಧಿನೇ ಏನಿದ್ರು ನಿನ್ ಹೆಂಡತಿ ಅಮ್ಮನ್ ಬಿಡ್ಸೋದ್ರಲ್ಲಿ ತೋರ್ಸು ಅಂತ ಎಲ್ಲ ಅಂದಿರ್ತಾರೆ. ಅದಕ್ಕೆ ಎಷ್ಟು ಹೇಳಿದ್ರು ಕೂಡ ನೀನು ಅಮ್ಮನೇ ಮಾಡಿದೀನಿ ಕಣೋ, ನಾನು ಬರಲ್ಲ ಬರಲ್ಲ ಅಂತ. ಆದ್ರೂ ಅಜಿತ್ ಬಿಡ್ದೇನೆ ಆ ಕತೆ ಹೇಳಿ ಆಚೆ ಕರ್ಸ್ಬಿಡ್ತಾರೆ ಅಂತೂ ಇಂತವೆ. ಆಚೆಗೆ ಬಂದ್ಮೇಲೆ ಮಾವ ಇಷ್ಟೇ ಅಲ್ಲ ಜೀವನ, ಯಾಕೆ ಅನ್ಕೊಳ್ತೀರಿ, ಇಷ್ಟಕ್ಕೆ ಮುಗ್ದೋಯ್ತಲ್ಲ ಸದ್ಯ, ಅವಳಿಂದ ನಮ್ಗೆ ಇನ್ನೇನು ಬೇರೆ ಅನಾಹುತ ಆಗೋದ್ ತಪ್ತು, ಅಷ್ಟಕ್ಕೆ ನಾವು ದೇವ್ರಿಗೆ thanks ಹೇಳೋಣ. ಭೂಮಿನೂ ಕೂಡ ಅಂತ ದೊಡ್ಡ ಸಾಹೇಬ್ರೆ ಇಷ್ಟಕ್ಕೆ ಮುಗೀತಲ್ಲ, ಯಾಕೆ ವರಿ ಮಾಡ್ತೀರಾ, ಸುಮ್ಮನೆ ಚಿಂತೆ ಮಾಡಿ ಬನ್ನಿ ಎಲ್ರು ದೇವ್ರ ಪ್ರಸಾದ ತಗೋಣ ಅಂತ ಹೇಳಿ ಎಲ್ರೂ ಕರ್ಕೊಂಡು ಹೋಗಿ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಎಲ್ರೂ ಹಂಚ್ಕೊಳ್ತಾರೆ. ಹಂಚ್ಕೊಂಡ್ಮೇಲೆ ಶ್ರವಣು ಕಂದ, ನಿಜಕ್ಕೂ ನಿನ್ನನ್ನು ಯಾವಾಗ್ಲೂ ನೋಯಿಸಿದೆ, ಪಾಪ ಎಷ್ಟು ಹೇಳಿದ್ರು ಕೇಳ್ತಿರ್ಲಿಲ್ಲ. ಅಜಿತ ನಿನ್ನೂ ಅಷ್ಟೇ ಕಣ. ಅದಕ್ಕೆ ಅಜಿತ ಬಂದಿದ್ದಾರೆ, ಸುಮ್ಮನೆ ಸಮಾಧಾನ ಮಾಡ್ಕೊಳ್ಳಿ, ಅದೆಲ್ಲ ಇದ್ ಮಾಡ್ಬೇಡಿ. ಅದಕ್ಕೆ ರಾಮಣ್ಣ ಹೇಳ್ತಾರೆ, ಶ್ರವಣ ಇಷ್ಟಕ್ಕೆ ಮುಗೀತಲ್ಲ, ಅದಕ್ಕೆ ದೇವ್ರಿಗೆ thanks ಹೇಳೋಣ, ಸುಮ್ಮನಿರು ಅಂತ ಹೇಳ್ತಾರೆ. ಇಲ್ಲಿ ಪಾಪ ಎಷ್ಟು ಬಾಯ್ ಬಿಡ್ಸಕ್ ಪ್ರಯತ್ನ ಪಟ್ರು ಕೂಡ ಬಾಯ್ ಬಿಟ್ಟಿರೋದಿಲ್ಲ ಅಜಿತ. ಅಲ್ಲಿದ್ ಬೇರೆ ಟೆನ್ಷನ್ ಇರುತ್ತೆ ಅಜಿತನಿಗೆ. ಇನ್ನೇನು ಹೋಗ್ಬೇಕು ಅನ್ನೋ ಅಷ್ಟ್ರಲ್ಲಿ ಪಾಪಿ ಅವಳು ಎಷ್ಟು ಗಟ್ಟಿಗಿತ್ತಿ ಅಂದ್ರೆ, ಅದಕ್ಕೆ ಅಜಿತ್ ಹೇಳ್ತಾನೆ, ಅಜಿತನ್ ಕೇಳ್ತಾಳೆ ಭೂಮಿ, ಬಾಯ್ ಬಿಟ್ಲ ಸಾಹೇಬ್ರೆ ಅವಳು ಅಂತ ಅಂದಾಗ, ಅಯ್ಯೋ ಇಲ್ಲ, ದೊಡ್ಡ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇದೆ ಇವಳಿಗೇನು ಒಂದ್ಸಾರಿ ಎಲ್ಲ ಜೈಲ್ಗೆ ಹೋಗಿರೋದು, ಅದು ಎಷ್ಟು ಸಾರಿ ಜೈಲ್ ಕಂಡಿದ್ದಾಳೋ, ಹಂಗಾಗಿ ಬಹಳ ಗಟ್ಟಿಗಿತ್ತಿ. ಎಷ್ಟು ಪೊಲೀಸ್ ಪೇದೆ ಕೂಡ, ಲೇಡಿ ಪೇದೆ ಕೂಡ ಒಂದ್ ರೌಂಡ್ ಬಾಯ್ ಬಿಡ್ಸಕ್ ನೋಡಿದ್ರು ಕೂಡ ಬಾಯ್ ಬಿಡ್ಲಿಲ್ಲ ಅಂತ. ಅಷ್ಟೊತ್ತಿಗೆ ಅವಳು ದೇವಯಾನಿ ಅಪ್ಪ ಸದ್ಯ ದೇವ್ರು ಕಾಪಾಡ್ದ ಅಂತಾಳೆ ಪಾಪಿ. ಆನಂತರ ಅಜಿತ್ತು ಏನ್ ಮಾಡೋದು ಅನ್ನೋದು ನನಗೆ ತೋಚ್ತಾ ಇಲ್ಲ, ಈ ಪಾಪಿನ ಬಹಳ ಸುಲಭದಲ್ಲಿ ಬಾಯಿ ಬಿಡಿಸ್ಬೋದು ಅಂತ ಅನ್ಕೊಂಡಿದ್ದೆ ಅಂತ ಹೇಳಿ ಹೇಳ್ತಾರೆ. ಆ ಹೇಳಿ ಅಷ್ಟರಲ್ಲಿ ಹೋಗೋಣ ಅನ್ನೋ ಅಷ್ಟೊತ್ತಿಗೆ ಫೋನ್ ಬರುತ್ತೆ. ಸರಿ ಬರ್ತಾನೆ ಸ್ಟೇಷನ್ಗೆ. ಬಂದ ತಕ್ಷಣ ಎಲ್ರೂ ಬರ್ತಾರೆ ಸ್ಟೇಷನ್ಗೆ ಹೋಗೋಣ ಅಂತ ಹೇಳಿ. ಬಂದ್ರೆ ಈ ಪಾಪಿ ನೋಡಿ ತಪ್ಪಿಸ್ಕೊಂಡು ಮೇಲೆ ಒಂದು 3 ಅಂತಸ್ತಿನ ಬಿಲ್ಡಿಂಗ್ ಏರ್ಬಿಟ್ಟಿರ್ತಾಳೆ. ಆ ಏಳೋ ಬಿಲ್ಡಿಂಗ್ ಅನ್ನ ಅಜಿತ್ ಹೇಳ್ತಾನೆ, ನೀನ್ ಬಿಲ್ಡಿಂಗ್ ಏರಿದ ತಕ್ಷಣ ನೀನ್ ತಪ್ಪಿಸ್ಕೋಬಹುದು ಅಂತ ಭಾವಿಸ್ಬೇಡ, ನಾನಂತೂ ನಿನ್ನ ಸುಮ್ಮನೆ ಬಿಡೋದಿಲ್ಲ, ಗೊತ್ತಾಯ್ತಲ್ಲ ಅಂತ ಹೇಳ್ತಾರೆ. ಹೇಳಿ ಗನ್ ಹಿಡ್ಕೊಡ್ತಾರೆ. ಅದಕ್ಕಪ್ಪ ನೀವಾದ್ರೂ ಹೇಳ್ರಪ್ಪ, ಹೇಳಪ್ಪ, ನೀನು ನನ್ನ ಅಪ್ಪ ಅಂದಾಗ ಶ್ರವಣ, ಥೂ, ನಿನ್ ಬಾಯಲ್ಲಿ ಅಪ್ಪ ಅಂತ ಕರಿಬೇಡ, ನಿನ್ನ ನನ್ನ ಮಗಳು ಅಂತ ನಾನು ಒಪ್ಕೊಂಡು ಇಲ್ಲ, ನೀನ್ ನನ್ನ ಮಗಳು ಅಲ್ಲ, ಯಾಕೆ ಸುಮ್ನೆ ಇದ್ ಮಾಡ್ತೀಯ ನನ್ನನ್ನ ಅಂತ ಹೇಳಿ ಹೇಳ್ತಾರೆ. ಆ ಹೇಳಿದ್ರು ಕೂಡ ಕೇಳೋದಿಲ್ಲ. ಇಲ್ಲಿ ಪಾಪಿ ದೇವಯಾನಿ ಮೊದ್ಲೇ ಮಂಡಿಗೆ ತಿಂತಾ ಇರ್ತಾಳೆ ಗಂಡನ ಫೋಟೋ ಹಿಡ್ಕೊಂಡು, ನಿನ್ನನ್ನ ಸ್ಟೇಷನ್ಗೆ ಕಳಿಸ್ಬೇಕು ಅಂತ ಮಾಡಿದ್ದ, ಆತ್ಮಹತ್ಯೆ ಮಾಡ್ಕೊಳಂಗ್ ಮಾಡಿದ್ರಲ್ವಾ, ಇವ್ರನ್ನ ಒಬ್ಬೊಬ್ರನ್ನು ಕೂಡ ಕತ್ತರಿಸ್ತೀನಿ. ಆದ್ರೆ ಇವ್ರ ಗಂಡ ಮಾಡಿದ ತಪ್ಪು ನೋಡಿದ್ರೆ ಪಾಪ ಯಾರ್ದು ತಪ್ಪಿಲ್ಲ. ಇವಳು ಗಂಡ ದೇವಯಾನಿ ಗಂಡ ಎಕ್ಸ್ಪೈರಿ ಡೇಟ್ ಡ್ರಗ್ಸ್ ಮಾರಿ ಕಳ್ತನ ಮಾಡಿ ಎಲ್ಲ ಆ ದೊಡ್ಡ ಶ್ರೀಮಂತ ಆಗ್ಬೇಕು ಅಂತ ಒಂಟಿದ್ ಗಂಡ ಹೆಂಡತಿ ಇವ್ರು. ಪಾಪ ನ್ಯಾಯ ರೀತಿನಲ್ಲಿ ಓಡಾಡಿದಂತ ಶ್ರವಣ್ ಕುಟುಂಬನೇ ಪಾಪ ಸರ್ವನಾಶ ಮಾಡಕ್ ಹೊರಟಿದ್ದಾಳೆ ಪಾಪಿ. ಮೊದಲು ಇವಳು ಸಿಗಾಯ್ಕೋಬೇಕು ಮೊದ್ಲು. ಹೇಗಾದ್ರೂ ಮಾಡಿ ಆ ಡ್ರೈವರ್ ಕರ್ಕೊಂಡ್ ಬಂದ್ಬಿಟ್ಟು ಇವಳನ್ನ ಲಾಕ್ ಮಾಡ್ಬಿಟ್ರೆ ಎಲ್ಲ ಸರಿ ಹೋಗ್ತದ ಅಲ್ಲಿಗೆ ಈ ಪಾಪಿನ. ಅಲ್ಲಿ ಪಾಪ ಎಲ್ಲ ನೆಮ್ಮದಿಯಾಗಿರ್ತಾರೆ, ಆದ್ರೆ ಒಂದು ಕ್ಷಣ ನೆಮ್ಮದಿಯಾಗಿರೋಕ್ಕಾಗೋದಿಲ್ಲ. ಅಷ್ಟೊತ್ತಿಗೆ ಅಜಿತ್ ಹೊರಡ್ತಾ, ಅಜಿತನ ಜೊತೆ ಎಲ್ರೂ ಹೋಗ್ತಾರೆ. ಆ ಎಲ್ರೂ ಹೋದಾಗ ಅಲ್ಲಿ ಆ ಅಂತಸ್ತಿನಿಂದ ಬೀಳಕ್ಕೆ ಅಂತ ತಪ್ಪಿಸ್ಕೊಂಡು ಅಲ್ಲಿ ಇರ್ತಾಳೆ. ಅಲ್ಲಿ ಆ ಬೀಳಕ್ಕೆ ಅಂತ ಹೋದಾಗ ಅಜಿತ್ ಎಷ್ಟು ಹೇಳ್ತಾನೆ ಕೇಳೋದಿಲ್ಲ. ಅದಕ್ಕೆ ಶ್ರವಣ ಹೇಳ್ತಾನೆ, ನೀನು ಎಷ್ಟು ಎದುರಿಸಿದ್ರು ಕೂಡ ನಾನು ನಿನ್ನನ್ನ ಒಪ್ಕೊಳ್ಳೋದಿಲ್ಲ, ನಾನು ನಿನ್ ಕರೀಲು ಬಿಡ ಅಪ್ಪ ಅಂತ, ನಾನು ನಿನ್ ಮಗಳು ಅಲ್ಲ ಅಂತ ಹೇಳಿ. ಆದ್ರೂ ಕೂಡ ಪಾಪಿ ಬಹಳ ದೊಡ್ಡ ದೊಡ್ಡ ಡ್ರಾಮಾ ಆಡ್ತಾಳೆ. ಎಷ್ಟು ಡ್ರಾಮಾ ಆಡಿದ್ರು ಕೂಡ ಅಪ್ಪ ನೀವು ಒಪ್ಕೊಳ್ದಿದ್ರು ಕೂಡ ಪರವಾಗಿಲ್ಲ, ಆದ್ರೆ ನಿಮ್ ಮಗಳೇ ನಾನು. ಯಾಕೆಂದ್ರೆ ಇವಳಿಗೆ ಗೊತ್ತು, ಇವಳಿಗೆ ಈ ಪಾಪಿ ದೇವಯಾನಿಯನ್ನ ಬಂದ್ರೆ ವಾಪಸ್ಸು ಅವಳು ಕೂಡ ಎನ್ಕೌಂಟ್ರು ಮಾಡ್ತಿದ್ಲೆ, ಅವಳು ಕೂಡ ಬಿಡ್ತಿರ್ಲಿಲ್ಲ. ಇನ್ ಯಾವತ್ತಿದ್ರು ನನಗೆ ಡೇಂಜರ್, ಇವಳು ನನ್ನನ್ನು ಬೈಲಿಗೆ ತಂದ್ಬಿಡ್ತಾಳೆ ಅಂತ. ಅದಕ್ಕೆ ಯಾವತ್ತಿದ್ರು ಸತ್ತೋಯ್ತೀನಿ ಅಂತ ಹೇಳಿ ಪಾಪಿ ನೋಡಿ ಇವಳೇ ಸಾಯಕ್ ಮುಂದಾಗಿ ಮೇಲಿಂದ ಕೆಳಗಡೆಗೆ ಬಿದ್ದು ಬಿಡ್ತಾಳೆ. ಬಿದ್ದ ತಕ್ಷಣ ಎಲ್ರಿಗೂ ಒಂಥರ ಶಾಕ್ ಆದಂಗಾಗುತ್ತೆ.
ಅದೇ ಇವಳು ಹೋಗಿದ್ದೆ ಒಂಥರ ಒಳ್ಳೇದು ಕೂಡ ಹೌದು. ಮುಂದಕ್ಕೆ ಮುಂದಕ್ಕೆ ಮತ್ತೆ ಬಳಸ್ಕೋತಾ ಇರೋಳು ದೇವಯಾನಿ ಕೆಟ್ಟದಾಗಿ. ಅಂತೂ ಇಂತೂ ಒಂಥರ ಒಂದು ಗ್ರಹಗತಿ ಕಳೆದಾಗೆ ಅಂತಾನೆ ಹೇಳ್ಬೇಕು. ಇಲ್ಲ, ಅಜಿತ್ತು ಏನಂದ್ರೆ ದುರದೃಷ್ಟವಶಾತ್ ಗನ್ ಹಿಡ್ಕೊಂಡು ಏನಂದ್ರೆ ಶೂಟ್ ಮಾಡೋದಿಲ್ಲ. ಏನಾದ್ರು ಶೂಟ್ ಮಾಡ್ಬಿಟ್ಟಿದ್ರೆ ಪಾಪ ಯಾವಾಗ್ಲೂ ಅವರೇ ದೂರವರು. ಎಷ್ಟೇ ಅಧಿಕಾರ ಇದ್ರೂ ಕೂಡ ದೂರ ದೂರ ತಲೆಗಳಲ್ಲಿ ದೇವಯಾನಿ ಈಗ ಅವಳ ಗಂಡ ಕಳತನ ಮಾಡಿ ಸುಳ್ತನ ಹೇಳಿ ಈಗ ದೂರ್ತನ ಇದ್ದಾಳಲ್ಲ, ಹಾಗೆ ಬಿಡ್ತಿರ್ಲಿಲ್ಲ. ಆದ್ರೂ ಆದಷ್ಟು ಬೇಗ ಪಾಪ ಇಂಥ ಕುಟುಂಬಕ್ಕೆ ಶ್ರವಣಿಗೆ ಎದುರಿಗೆ ಇರುವಂತ ಭೂಮಿನೇ ತನ್ನ ಮಗಳನ್ನು ಸಂಪೂರ್ಣ ಹರಿವಿಗೆ ಬರ್ಲಿ. ಅವ್ರ ಮನೇಲೇ ಇರುವಂತ ಶಾರದಾನು ಕೂಡ ನನ್ನ ಹೆಂಡತಿ ಇಲ್ಲೇ ಇದ್ದು ನಾನು ನೋಡ್ಲಿಲ್ವಲ್ಲ ಅಂತೇಳಿ ಖುಷಿ ಪಡುವಂತಹ ಸಂದರ್ಭ ಆದಷ್ಟು ಬೇಗನೆ ಬರ್ಲಿ. ಈ ಕಳ್ಳ ದೇವಯಾನಿ ಆದಷ್ಟು ಬೇಗನೆ ಲಾಕ್ ಆಗ್ಲಿ ಅಂತ ಬಯಸೋಣ. ಆದ್ರೆ ಖಂಡಿತವಾಗ್ಲೂ ಕೂಡ ಲಾಕ್ ಆಯ್ತಾಳೆ. ಅಜಿತ್ಗಂತೂ ಅನುಮಾನ ಬಂದ್ಬಿಟ್ಟಿದೆ. ಮನೆಯಲ್ಲಿ ಅಜಿತ್ ಹೇಳ್ತಾರೆ, ಇಲ್ಲಿ ಮುಂದೆ ಯಾರ್ದೋ ಕೈವಾಡ ಇದೆ, ಇದು ಅಂತಿಂತ ಕೈವಾಡ ಅಲ್ಲ, ನಮ್ಮ ಮನೆ ಬಗ್ಗೆ ಗೊತ್ತಿರೋರು ಮಹಾ ಕ್ರಿಮಿನಲ್ಗಳೇ ಈ ಆಟನ ಹೂಡಿ ಇವಳಿಗೆಲ್ಲ ಮಾಹಿತಿನೂ ಕೊಟ್ಟು ಇವಳನ್ನ ಕರ್ಕೊ ಬಂದಿರೋದು ಅಂತ ಹೇಳ್ತಾರೆ. ದೇವಯಾನಿ ಭಯ ಆಗ್ಬಿಡ್ತದೆ. ಅಲ್ಲ, ಯಾರಾದ್ರೂ ಹಿಂದೆ ಕೆಲಸ ಮಾಡ್ತಿದ್ದವ್ರು ಬಿಟ್ಟು ಹೋಗಿರೋರು ಮತ್ತೆ ನಮ್ಮ ಮನೆ ಕಾಯ್ತಿದ್ದವ್ರು ಅವ್ರೇನಾದ್ರೂ ಕೊಟ್ಟಿರ್ಬೋದಾ ಮಾಹಿತಿನ ಅಂತಾರೆ. ಅಲ್ಲೇ ಬಂತು ಪಕ್ಕ ಅನುಮಾನ ಅಜಿತನ್ಗೆ, ಇವಳೇ ಯಾಕಾಗಿರ್ಬೋದು ಅಂತ ಹೇಳಿ. ಯಾಕೆಂದ್ರೆ ದೇವಯಾನಿ ಮೇಲೆ ಒಂದು ಕಣ್ಣು ಇದ್ದೇ ಇದೆ ಅಜಿತನಿಗೆ. ಇವನ್ನೇ ಲಾಕ್ ಮಾಡ್ತಾರೆ. ಅಂತೂ ಇಂತೂ ಇವಳಿಗೂ ಕೂಡ ಹತ್ತಿರ ಬಂದ್ಬಿಟ್ಟಿದೆ ಗತಿ. ಮಾರಿ ಹಬ್ಬ ಮಾಡುವಂತ ಮಾಡ್ಕೊಳ್ಳೋ ಸ್ಥಿತಿ ದೇವಯಾನಿಗೂ ಕೂಡ ಹತ್ರ ಬಂದ್ಬಿಟ್ಟಿದೆ. ಬಿಡೋದಿಲ್ಲ ಮಾತ್ರ ಅವಳನ್ನುವೆ. ಇಲ್ಲಿ ನಚಿಕೇತ ಬೇರೆ ಇದ್ದಾನೆ ನಿಮ್ ಜೊತೆ ಒಂದುಗೂಡ್ಸಕ್ಕೆ. ಅದಕ್ಕೆ ಇಲ್ಲಿ ಶಾರದಾನ ಮನಸ್ವಿನ ಸೋಷಿಯಲ್ ಮೀಡಿಯಾ ಬಿಟ್ಟು ಅದನ್ನ ಪತ್ತೆ ಹಾಕೋಣ ಅಂತ. ಆದ್ರೆ ಅಜಿತ್ ಹೇಳ್ತಾನೆ, ಕ್ರಿಮಿನಲ್ಗಳು ಇದನ್ನು ಕೂಡ ಹಾಳು ಮಾಡ್ಬಿಡ್ತಾರೆ, ಏನಾದ್ರೂ ಅವ್ರನ್ನೇನಾದ್ರೂ ಕೊಲೆ ಮಾಡ್ಬಿಟ್ರೆ ಬೇಡ ಬೇಡ ಬೇಡ, ಯಾವುದೇ ಕಾರಣಕ್ಕೂ. ಸತ್ಯನೇ ಅಜಿತ್ ಹೇಳೋದು. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.